ಸೊ ರೀಸೆಂಟ್ ಆಗಿ ಹದಿಮೂರು ವರ್ಷದ ಚಿಕ್ಕ ಹೆಣ್ಣು ಮಗಳಿಗೆ ಬೈಪಾಸ್ ಸರ್ಜರಿನ ಮಾಡ್ತೀರಾ ನೀವು. ಇದು ಒಂದು ಕೇಸ್ ಆದರೆ, ಮತ್ತೊಂದು ಕಡೆ brother and sister twenty and twenty three years each, ಇವ್ರಿಗೆ ಕೂಡ ಹಾರ್ಟ್ ಇಶ್ಯೂಸ್ ಇದ್ದು ಅವ್ರಿಗೆ ಸರ್ಜರಿ ಮಾಡಬೇಕಾಗಿ ಬರುತ್ತೆ. ಇತ್ತೀಚಿನ ದಿನದಲ್ಲಿ ಹೆಚ್ಚೆಚ್ಚು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎಫೆಕ್ಟ್ ಆಗ್ತಿರೋದನ್ನ ನೋಡ್ತಿದೀವಿ. What is the reason?
ಈಗ ಯಂಗ್ಸ್ಟರ್ಸ್ದು ಮತ್ತು ಈ ಚಿಕ್ಕ ಮಕ್ಕಳ ಕಾಯಿಲೆಗಳನ್ನು ಸ್ವಲ್ಪ ನಾವು ಡಿಫ್ರೆಂಟ್ ಆ್ಯಂಗಲಿಂದ ನೋಡಬೇಕಾಗತ್ತೆ. ಈಗ ನಾವು ಮೂವತ್ತು ಮೂವತ್ತೈದು ವರ್ಷದವ್ರಿಗೆ, ಇಪ್ಪತ್ತೈದು ವರ್ಷದವ್ರದ್ದು ಮಾತಾಡುವಾಗ we are talking about the lifestyle related diseases. But when we look at childrens these days, childrens are also getting heart attacks, childrens are also getting heart procedures and heart surgeries. Congenital heart disease ಅನ್ನೋದಕ್ಕಲ್ಲ, ಹಾರ್ಟಲ್ಲಿ blockage develop ಆಗೋದಕ್ಕೆ. ಇದಕ್ಕೆ ನನ್ನ ಪ್ರಕಾರ ಮುಖ್ಯ ಕಾರಣ ಅಂದರೆ there's an entity called familial hypercholesterolemia, which ನಾವು ನಮ್ಮ ದೇಶದಲ್ಲಿ ಇಲ್ಲ ಅನ್ನೋ ಲೆಕ್ಕಕ್ಕೇ ಅಸೆಸ್ ಮಾಡ್ತಾ ಇದ್ವಿ, which is very common in a country like U S or some other countries. If you look, there are like people who get the problems by eight years of their age and they get treated for cholesterol like statins and everything. But ನಮ್ಮ ದೇಶದಲ್ಲಿ ಇಲ್ಲ ಅಂದ್ಕೊಂಡಿದ್ವಿ. ಬಟ್ ಈಗ ಸ್ಲೋ ಆಗಿ ಏನು ರಿಯಲೈಸ್ ಆಗ್ತಾ ಇದೆ ಅಂದರೆ, ಜೆನೆಟಿಕ್ಲಿ ಇತ್ತು ಅದು, ಬಟ್ ಮಾಸ್ಕ್ಡ್ ಆಗಿತ್ತು. It did not get an opportunity to expose itself because of the dietary prudence that we had. Our elderly people kept the childrens under so much of dietary prudence. ಅವರಲ್ಲಿ ಅದನ್ನು ಮ್ಯಾನಿಫೆಸ್ಟ್ ಮಾಡುವಂಥ ಸಾಧ್ಯತೆಯೇ ಇರಲಿಲ್ಲ. ಎರಡು ಕಾರಣ ಇತ್ತು. ಒಂದು, ಫುಡ್ನ ತುಂಬ ಲಿಮಿಟೆಡ್ ಆಗಿ ತುಂಬ ಹೆಲ್ದಿಯಾಗಿ ಕೊಡ್ತಿದ್ರು ಮಕ್ಕಳಿಗೆ. ಎರಡನೇದಾಗಿ, ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರ್ತಿದ್ರು, ಓಡಾಡಿಕೊಂಡು ಇದು ಮಾಡಿಕೊಂಡು. ಸೊ ಕ್ಯಾಲರಿ ಅನ್ನೋದು ಉಳಿಸೋದೇ ಕಷ್ಟ ಆಗ್ತಾ ಇತ್ತು. Majority of the times pediatricians or general practitioners ಆ ಮಕ್ಕಳನ್ನ ಇವನು ತುಂಬ ಕಡಿಮೆ ವೇಟ್ ಇದೆ ನೋಡಿ ಅಂತ ಕರ್ಕೊಂಬರೋದೇ ಜಾಸ್ತಿ ಇತ್ತು ಹೊರತು ಇವತ್ತಿನ ಥರ ಒಬೀಸ್ ಮಕ್ಕಳುಗಳು ಇರ್ತಿರ್ಲಿಲ್ಲ. ಸೊ ಹೀಗಾಗಿ ಇದರಿಂದಾಗಿ ಮಕ್ಕಳದ್ದು ಕೊಲೆಸ್ಟ್ರಾಲ್ಗಳು ಫ್ಯಾಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲಿಮಿ ಇದ್ದಾಗ ಮುನ್ನೂರು, ನಾನ್ನೂರು, ಐನೂರು ಆಗುತ್ತೆ. ಆಮೇಲೆ ಇದು ಬೈ ಬರ್ತಿಂದ ಸ್ಟಾರ್ಟ್ ಆಗುತ್ತೆ. ನಾನು ಊಟ ತಿಂಡಿಯಲ್ಲಿ ವ್ಯತ್ಯಾಸ ಮಾಡಿ ಶುರು ಮಾಡೋದು ಮೂವತ್ತು ಮೂವತ್ತೈದು ವರ್ಷಕ್ಕೆ ಕೊಲೆಸ್ಟ್ರಾಲ್ ಅಬ್ನಾರ್ಮಲ್ ಆಗೋಕ್ಕೆ ಶುರು ಆಗುತ್ತೆ. ಬಟ್ ಇದು ಹುಟ್ಟಿಂದ ಇರುತ್ತೆ.
Okay okay.